ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇರೋಂಥ ವಿಶೇಷತೆ, ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇರೋಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ಕಾಂಗ್ರೆಸ್ಸಿನ ಒಂದೂವರೆ ಒಂದು ವರ್ಷದ ಐದು ಗ್ಯಾರಂಟಿಗಳನ್ನಾಗಿರಲಿ ಮತ್ತು ಎರಡು ವರ್ಷದ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಎರಡು ವರ್ಷದ ಶಾಸಕರು ಮತ್ತು ಹನ್ನೊಂದು ವರ್ಷದ ಕೇಂದ್ರ ಆಡಳಿತ ಸರ್ಕಾರ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಧಾರವಾಡ ಜಿಲ್ಲೆಯ ಕಲಘಟಗಿ ಅಳ್ಳಾವರ ಎಪ್ಪತ್ತೈದನೇ ವಿಧಾನಸಭಾ ಕ್ಷೇತ್ರದ ಕಲಘಟಗಿ ತಾಲೂಕಿನ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮುಕ್ಕಲ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರವಾಗಿ ಕಾರ್ಯನಿರ್ವಹಿಸ್ತಾ ಇರೋರು ಮತ್ತು ಕಾಂಗ್ರೆಸ್ ಪಕ್ಷದ ಧಾರವಾಡ ಜಿಲ್ಲಾ ಗ್ರಾಮೀಣ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಮಾನ್ಯ ಶ್ರೀ ಲಿಂಗರೆಡ್ಡಿ ನಡುವಿನ ಮನೆಯವರು. ಮುಕ್ಕಲದಿಂದ ರಾಜಕಾರಣ ಪ್ರಯಾಣ ಬೆಳೆಸಿ ಕಲಘಟಗಿಯವರಿಗೆ ತಲುಪಿ ಕಲಘಟಗಿಯಿಂದ ಧಾರವಾಡ ಜಿಲ್ಲಾ ಗ್ರಾಮೀಣ ಉಪಾಧ್ಯಕ್ಷರಾಗಿ ಮತ್ತು ಮುಕ್ಕಲ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ನಾನೊಬ್ಬ ಇದ್ದೇನೆ ಅನ್ನುವಂಥ ವಿಷಯದಲ್ಲಿ ಚರ್ಚೆ ಮಾಡಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆಕಾಂಕ್ಷಿ ನಾನಲ್ಲ, ಮತದಾರರು ಬಯಸಿದರೆ ಕೆಟಗರಿಯನ್ನು ಜನರಲ್ ನಮ್ಮ ಕೆಟಗರಿ ಬಂದರೆ ನಮ್ಮ ಶಾಸಕರು ಮಾನ್ಯ ಶ್ರೀ ಕಾರ್ಮಿಕರ ಇಲಾಖೆ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಒಪ್ಪಿಕೊಂಡರೆ ನನಗೆ ಈ ಕ್ಷೇತ್ರದಿಂದ ನಾನು ಆಕಾಂಕ್ಷಿ ಅನ್ನೋದಕ್ಕಿಂತ ನೇರವಾಗಿ ನಾನು ಅಭ್ಯರ್ಥಿಯಾಗಲಿಕ್ಕೆ ಮತ್ತು ವಿಜಯ ಪತಾಕೆ ಹಾರಿಸಲಿಕ್ಕೆ ಯಶಸ್ವಿಯಾಗಬಹುದು. ಇವೆಲ್ಲ ಲೆಕ್ಕಾಚಾರ ವಿಚಾರ ಜೊತೆಯಲ್ಲಿ ಕೂಡ ಮತ್ತು ಜಡ್ ಪಿ ಟಿ ಪಿ ಚುನಾವಣೆ ಯಾಕೆ ಡಿಲೇ ಆಗಿದೆ, ಯಾವ ಸರ್ಕಾರದ ಲೋಪದೋಷಗಳನ್ನಿದ್ದಾವೆ, ಇವೆಲ್ಲ ವಿಷಯಗಳನ್ನು ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಲಿಂಗರೆಡ್ಡಿ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ, ಸಂದರ್ಶನ ಪ್ರಾರಂಭ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ. ನೀವು ಚೆನ್ನಾಗಿದೆ?
ಆರೋಗ್ಯ ಫೈನ್ ಸರ್. ಆರೋಗ್ಯ ಹೇಗಿದೆ? ಐದು ವರ್ಷದ ಹಿಂದ್ಗಡೆ ನಿಮ್ಮ ಜೊತೆ ನನಗೆ ಭೇಟಿ ಮಾಡುವಂಥ ಸಂದರ್ಭ ಸಿಕ್ಕಿತ್ತು.
ಮತ್ತೆ
ಮರಳಿ ಮತ್ತೊಳ್ಳೆ ಹತ್ತತ್ರದಲ್ಲಿ ಐದಾರು ತಿಂಗಳು ಉಳಿದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ನಾಲ್ಕು ವರ್ಷದಿಂದ ಡಿಲೇ ಆಗಿರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ.
ಹೌದು
ಹೇಗೆ ಸರ್ ನಿಮ್ಮ ರಾಜಕಾರಣ ಜೀವನ ಪಂಚಾಯತಿಂದ ಪ್ರಾರಂಭ ಮಾಡಿಕೊಡ್ರಿ,
ಹೌದು
ಅದಕ್ಕಿಂತ ಪೂರಕವಾದ ಸಮಾಜ ಸೇವೆಯಲ್ಲಿದ್ರಿ, ಮತ್ತು ಪಂ ಮೊದಲೇ ಚುನಾವಣೆ ಮಾಡ್ಕೊಂಬಂದಿದ್ದು ನೀವು ಪಂಚಾಯತಿಯಿಂದ, ಹೇಗೆ ಸರ್ ಇದು ಸಾಧ್ಯ?
ಹ್ಞೂ ಹೌದು.
ನಾನು ಮೊಟ್ಟ ಮೊದಲಿಗೆ ರಾಜಕಾರಣ ಪ್ರಾರಂಭ ಮಾಡಿದ್ದು ಕಳೆದ ಹದಿನೈದು ವರ್ಷಗಳಿಂದ.
ಹ್ಞೂ
ಕಳೆದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಹತ್ತು ಗ್ರಾಮ ಪಂಚಾಯತ್ ಸದಸ್ಯರನ್ನ ನಮ್ಮ ಪಕ್ಷದಿಂದ ಗುರುತಿಸಿ ನಿಲ್ಲಿಸುವಂಥ ಒಂದು ಸಭೆಯನ್ನು ಕರೆದು ಎಲ್ಲರನ್ನೂ ಆಯ್ಕೆ ಮಾಡ್ತಾ ಮಾಡುವಾಗ ಒಂದು ವಾರ್ಡ್ಗೆ ನೀವು ಆಯ್ಕೆ ಆಗ್ಬೇಕು, ನಿಮ್ಮ ಹೆಸರೇ ಬರ್ಬೇಕು ಅಂಥೇಳಿ ಅವ್ರು ನಿಂತರು.
ಹ್ಞೂ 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 ಹ್ಞೂ
ಆ ಜನರ ಒಂದು ಅಭಿಲಾಷೆದ ಮೇರೆಗೆ ನಾನು ಚುನಾವಣೆ ಮಾಡಿದೆ. ನಾನು ಬಹುಮತದಿಂದ ಗೆದ್ದೆ. ಮತ್ತು ಗ್ರಾಮ ಪಂಚಾಯತಿ ಜನರಲ್ ಅಧ್ಯಕ್ಷ ಕೆಟಗರಿ ಅನೌನ್ಸ್ ಆಯಿತು. ನಾನು ಅವಿರೋಧವಾಗಿ ಪ್ರಥಮ ಬಾರಿಗೆ ನಮ್ಮ ಮುಕ್ಕಲ್ ಗ್ರಾಮ ಪಂಚಾಯತಿ ಇತಿಹಾಸದಾಗ ಪ್ರಥಮ ಬಾರಿಗೆ ಅವಿರೋಧ ಆಗಿದ್ದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ನನಗೆ ಅಂಥೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ.
ಅದು ಲಿಂಗರೆಡ್ಡಿ ನಡುವಿನ ಮನೆಯವರು
ಅದು ಜನರ ಆಶೀರ್ವಾದ. ತದನಂತರ ನನ್ನ ಕೆಲಸ ಕಾರ್ಯಗಳನ್ನು ಗುರುತಿಸಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಅಂತೇಳಿ ನನ್ನ ಆಯ್ಕೆ ಮಾಡಿದರು. ಅದರ ಜೊತೆಗೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಿದ್ದಾಗ ನಮ್ಮ ಮುಕ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಮೂರು ಗ್ರಾಮಗಳನ್ನು ಒಳಪಟ್ಟಿರುವಂಥ ಗ್ರಾಮ ಪಂಚಾಯತಿ, ಅದನ್ನು ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿ ಪಡೆದು ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಮಾದರಿ ಗ್ರಾಮ ಪಂಚಾಯತಿ ಅನ್ನುವಂಥ ಕೆಲಸ ಕಾರ್ಯಗಳನ್ನು ಜನರ ಆಶೀರ್ವಾದದಿಂದ ನಾನು ಮಾಡೇನಿ.
ಹ್ಞೂ
ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಘೋಷಣೆ ಆಗುವ ಸಮಯ ಬಂದಿದೆ. ಅದಕ್ಕೆ ನಾನು ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದ ಜನರ ಒಂದು ಅಭಿಲಾಷೆಯ ಮೇರೆಗೆ ಜನರಲ್ ಕೆಟಗರಿ ಬಂದ್ರೆ ಲಿಂಗರೆಡ್ಡಿಯವರ ನೀವು ನಿಂತರೆ ನೀವು ನಿರಂತರ ನಮ್ಮ ಜನರ ಜೊತೆ ಸಂಪರ್ಕದಾಗದಿರಿ, ಪಕ್ಷದಲ್ಲಿ ಗುರುತಿಸ್ಕೊಂಡಿರಿ, ನಿಮ್ಮ ಬೆನ್ನಿಂದ ಲಾಡ್ ಸಾಹೇಬ್ರು ಅದಾರ, ಮತದಾರರು ಅದಾರ, ನೀವು ನಿಲ್ಲಬೇಕಂತೇಳಿ ಹಳ್ಳಿಗಳಿಂದ ನಾವು ಸಭೆ ಕರೆದಾಗ ನನಗೆ ಜನ ಕೇಳಾಕತ್ತಿದ್ದಕ್ಕೆ ನಾನು ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗೇನ್ರಿ.
ಸರಿ, ಗ್ರಾಮ ಪಂಚಾಯತಿ ಚುನಾವಣೆ ಮುಗಿಯಿತು, ಅಧ್ಯಕ್ಷರು ಕೂಡ ಆದರೆ ಮತ್ತು ಮಾಜಿ ಅಧ್ಯಕ್ಷರಾಗಿ ಮತ್ತು ಹಾಲಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಮುಂಬರ್ತಾ ಇರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಕೂಡ ದೇವಿಕೊಪ್ಪ ಕ್ಷೇತ್ರದಿಂದ ನಿಮ್ಮ ಹೆಸರು ಬರ್ತಾ ಇದೆ. ನಾವು ನಡೆಸಿರ್ತಕ್ಕಂಥ ಒಂದು ಗ್ರೌಂಡ್ ರಿಪೋರ್ಟ್ನಲ್ಲಿ, ಈಗ ನೀವು ಹೇಳ್ತಾ ಇದ್ದೀರಂತಲ್ಲ, ನಾವು ನಡೆಸಿರ್ತಕ್ಕಂಥ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡದ ಒಂದು ಗ್ರೌಂಡ್ ರಿಪೋರ್ಟ್ನಲ್ಲಿ ಕೂಡ ನಿಮ್ಮ ಹೆಸರು ಬರ್ತಾ ಇದೆ. ಇಷ್ಟು ಪ್ರೀತಿ, ವಿಶ್ವಾಸ ಮತ್ತು ಮತದಾರರ ಜೊತೆ ಇಟ್ಕೊಂಡಿರ್ತಕ್ಕಂಥ ನಿಮ್ಮ ಬಾಂಧವ್ಯಗಳನ್ನು ಇದು ಮುಕ್ಕಲಿಗೆ ಸೀಮಿತವಾಗಿತ್ತ ಅಥವಾ ಮುಂದಿನ ದೂರದೃಷ್ಟಿಕೋನ ಇಟ್ಟುಕೊಂಡು ದೇವಿಕೊಪ್ಪ ಕ್ಷೇತ್ರದಲ್ಲಿ ನೀವು ಕಾರ್ಯವೈಖರಿಗಳನ್ನು ನಡೆಸಿದ್ರ, ಅಥವಾ ಮುಂದಿನ ರಾಜಕಾರಣ ಬಗ್ಗೆ ಚಿಂತನೆ ಮಾಡಿ ಇವೆಲ್ಲ ಲೆಕ್ಕಾಚಾರಗಳನ್ನು ಹಾಕೊಂಡಿದ್ದೀರ?
ನಾನು ಮುಂದಿನ ರಾಜಕಾರಣ ಚಿಂತನೆ ಮಾಡಿ ರಾಜಕಾರಣ ಇದು ಮಾಡಿಲ್ಲ. ನಾನು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಅಂತೇನು ಸಾಹೇಬರು ನನ್ನ ಹೆಸರು ಅನೌನ್ಸ್ ಮಾಡಿಸಿದರು. ಅಂದಿನಿಂದ ತಾಲೂಕಿನಾದ್ಯಂತ ಎಂಬತ್ತೆಂಟು ಹಳ್ಳಿ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು, ಯಾರೋ ಇರ್ಬೋದು, ನನಗೆ ಸಂಪರ್ಕ ಮಾಡಲಿ, ನನಗೆ ಬಂದು ಭೇಟಿ ಆಗಲಿ, ನಮ್ದು ಇಂಥ ಕೆಲಸ ಆಗ್ಬೇಕು, ಇಂಥ ಆಫೀಸ್ನ್ಯಾಗ ಇಂಥ ಕೆಲಸ ಆಗ್ಬೇಕಂತ ಬಂದಾಗ ನಾನು ಸ್ವಯಂ ಪ್ರೇರಿತವಾಗಿ ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದೀನಿ. ಆದ್ರೆ ಈ ದೇವಿಕೊಪ್ಪದ ಮತಕ್ಷೇತ್ರ ವ್ಯಾಪ್ತಿಗೆ ನಾ ಬರೋದು ವ್ಯಾಪ್ತಿಯೊಳಗೆ ನಾ ಬರೋದ್ರಿಂದ ಇಲ್ಲಿ ಜನ ನನಗೆ ಹೆಚ್ಚಿನ ಒತ್ತಾಯ ಮಾಡ್ತಾಯಿದ್ದಾರೆ. ಅದಕ್ಕೆ ಮುಂದೆ ಟಿಕೆಟ್ ಆಕಾಂಕ್ಷೆ ಅದ ನಾನು. ಆ ಟಿಕೆಟ್ ಸಾಹೇಬರು ಟಿಕೆಟ್ ಕೊಟ್ಟರೆ ಕೊಡ್ತಾರನ್ನೋದು ನನಗೆ ಗ್ಯಾರಂಟಿ ಇದೆ. ಯಾಕಂತಂದ್ರೆ ಕೆಲವೊಂದು ನಾಮನಿರ್ದೇಶನ ಸರ್ಕಾರದ ನಾಮಿನೇಟ್ಗಳನ್ನು ಮಾಡಿದರು, ನೀನು ಯಾವ್ದಕ್ಕೆ ಬೇಕು ಯಾವ್ದು ಬೇಕಾದ್ರೆ ಮಾಡ್ತೇನೆ ಅಂತೇಳಿ ಅವ್ರು ಕೇಳಿದರು. ನನಗೆ ಬ್ಯಾಡ್ರಿ, ಜನದ ಒಂದು ಅಭಿಲಾಷೆ ದೇವಿಕೊಪ್ಪದ ಮತಕ್ಷೇತ್ರ ಮಾದರಿ ದೇವಿಕೊಪ್ಪ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರ ಮಾಡುವಂಥ ನಾ ಕನಸು ಕಂಡಿನಿ ಸಾಹೇಬ್ರ, ಅದಕ್ಕೆ ನನಗೆ ಟಿಕೆಟ್ ಕೊಡಿರಿ, ನಾನು ನಾಮಿನೇಟ್ ಯಾವ ಬೇಡ ಅಂಥೇಳಿ ಹೇಳಿದಾಗ ಆಯ್ತಪ್ಪ ಮುಂದೆ ಬರಲಿ ನೋಡೋಣ ಅಂಥೇಳಿ ಅವರು ನನಗೆ ಭರವಸೆ ಕೊಟ್ಟರ.
ಆ ಭರವಸೆ ಮೇಲೆ ನೀವು ಹೋಗ್ತಾ ಇದ್ದೀರಿ.
ಹೌದು.
ಸರಿ, ಈ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ತಾವು ಪ್ರಬಲ ಆಕಾಂಕ್ಷಿ ಆಗಿದ್ದೀರಿ, ಟಿಕೆಟ್ ಆಕಾಂಕ್ಷಿ ಕೂಡ ಇದ್ದೀರಿ ಮತ್ತು ನಿಮ್ಮ ಶಾಸಕರ ಮೇಲೆ ನಂಬಿಕೆ ವಿಶ್ವಾಸ ಕೂಡ ಇದೆ.
ಹೌದು ಹೌದು ಹೌದು.
ಆದರೆ ಈ ಕ್ಷೇತ್ರದಲ್ಲಿ ನೀವು ಉಪಾಧ್ಯಕ್ಷರು ಆದಾಗಿಂದ ಇದರ ಬಗ್ಗೆ ನೀವು ಚಿಂತನೆ ನಡೆಸಿದ್ರ ಅಥವಾ ಮತದಾರರ ಹೇಳಿಕೆಗಳ ಮೇಲೆ, ಅಂದರೆ ನೀವು ಈ ಕಡೆ ಸಂಗಮೇಶ್ವರ ಆಗಿರಲಿ, ಹಟ್ಟಿಗನಾಳ ಆಗಿರಲಿ, ತಂಬೂರ ಆಗಿರಲಿ, ದೇವಿಕೊಪ್ಪ ಆಗಿರಲಿ, ಸಂಕಟಿಕೊಪ್ಪ ಆಗಿರಲಿ, ಡುಮ್ಗಳಿ ಆಗಿರಲಿ, ಈ ಭಾಗದಲ್ಲಿ ಮತ್ತು ನಿಮ್ಮ ಬೆಲವಂತರ ಆಗಿರಲಿ, ಮುಕ್ಕಲ್ ಆಗಿರಲಿ, ಈ ಭಾಗದಲ್ಲಿ ನೀವು ಭೇಟಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯ ಮತದಾರರ ವಿಚಾರಧಾರೆಗಳನ್ನು ಯೋಚನೆ ಮಾಡಿ ನೀವು ರಾಜಕಾರಣಕ್ಕೆ, ಮುಂದಿನ ರಾಜಕಾರಣಕ್ಕೆ ಜಿ ಪಿಯಿಂದ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ ಹೋಗೋದು ಅವಾಗ ನೀವು ಚಿಂತನೆ ನಡೆಸಿದ್ರ ಅಥವಾ ನಿಮ್ಮ ಸಹ ಇಚ್ಛೆಯಿಂದ ನೀವು ಚಿಂತನೆ ನಡೆಸಿದ್ರ?
ಹ್ಞೂ ಹ್ಞೂ ಸ್ವ ಇಚ್ಛೆಯಿಂದ ನಾನು ಜಿಲ್ಲಾ ಪಂಚಾಯತಿ ಟಿಕೆಟ್ ಆಕಾಂಕ್ಷಿ ಅಲ್ರಿ.
ಹ್ಞೂ
ಜನರ ಅಭಿಲಾಷೆ ಮೇರೆಗೆ ನೀವು ನಿಂತರೆ ಒಳ್ಳೇದಾಕತಿ, ನೀವು ಕೆಲಸಗಾರದಿರಿ, ನೀವು ಅದಕ್ಕೆ ಸಮರ್ಥವಾದ ಅಭ್ಯರ್ಥಿ ಇದ್ದೀರಿ, ನೀವು ನಿಲ್ಲಬೇಕು, ನಾವು ನಿಮ್ಮ ನಿಮ್ಮ ಕೂಡ ನಿಮ್ಮ ಜೊತೆ ನಾವು ಹೋರಾಟ ಇರ್ತೀವಿ, ನೀವು ಜಿಲ್ಲಾ ಪಂಚಾಯತ್ ಟಿಕೆಟ್ ತಗೋಬೇಕು ಅಂಥೇಳಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಯೊಂದು ಸಂಗಮೇಶ್ವರ ಬಂತು, ಹಟಿಕ್ನಾಳ, ಕಲ್ಕುಂಡಿ, ಕೂಡಲ್ಗಿ, ತಂಬೂರು, ಆಮೇಲೆ ದೇವಿಕೊಪ್ಪ, ಆಮೇಲೆ ಒಂದು ಎರಡು ಮೂರು ತಾಂಡೆ ತಾಂಡೆ ಬರ್ತಾವೆ ಎಲ್ಲ ನಮ್ಮ ಸಿಗ್ನಳ್ಳಿ ತಾಂಡೆ ಮತ್ತು ನಮ್ಮ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮ ಪಂಚಾಯತಿ ಬೆಲವಂತರ, ಮುಕ್ಕಲ್ಲು ಕಾರ್ಯಕರ್ತರ ಒಂದು ಒತ್ತಾಯದ ಮೇರೆಗೆ ಅವರ ಆಸೆ ಈಡೇರಿಸುವಂಥ ಒಂದು ಉದ್ದೇಶ ಇಟ್ಟುಕೊಂಡು ನಾನು ಜಿಲ್ಲಾ ಪಂಚಾಯತ್ ಟಿಕೆಟ್ ಆಕಾಂಕ್ಷಿ ಅದ.
ಹ್ಞೂ ಸಿಗ್ನಳ್ಳಿ ತಾಂಡೆ, ಅದು ಹ್ಞೂ ಸರಿ, ಈ ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕು ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ
ಹ್ಞೂ
ಪಂಚ ಗ್ಯಾರಂಟಿಯನ್ನು ರಾಜ್ಯ ಸರ್ಕಾರ ಜಾರಿ ಆಯಿತು. ಬಿ ಜೆ ಪಿಯವರು ಅಂತಾರೆ ಬಂಡ ಗ್ಯಾರಂಟಿಯಿಂದಾನೇ ನೂರ ಮೂವತ್ತೈದು ಸ್ಥಾನ ತಗೊಂಡು ಆಯ್ಕೆಯಾಗಿದ್ದಾರೆ ಅಂತ ಬಿ ಜೆ ಪಿಯವರು ಅಂತಾರೆ. ಕಾಂಗ್ರೆಸ್ನವರು ಅಂತಾರೆ ಬಂಡ ಗ್ಯಾರಂಟಿ ಆದರೆ ನಾವು ಅಧಿಕಾರ ಬಂಡ ಗ್ಯಾರಂಟಿ ಆಗಿದ್ದರೆ ನಾವು ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ ಅಂತ ಕಾಂಗ್ರೆಸ್ನವರು ಅಂತಾರೆ. ಅಂದರೆ ನೀವು ಅಂತೀರಿ. ಆದರೆ ಇದೇ ಐದು ಗ್ಯಾರಂಟಿನೇ ನಿಮ್ಮ ಈ ಚುನಾವಣೆಗೆ ಅಸ್ತ್ರ ಆಗಬಹುದಾ, ಅಥವಾ ನಿಮ್ಮ ಹೋರಾಟ, ನಿಮ್ಮ ಕೆಲಸ, ನಿಮ್ಮ ಕಾರ್ಯ ಮತ್ತು ಶಾಸಕರ ನುಡಿಯಗಳನ್ನೇ ಈ ಕ್ಷೇತ್ರದಲ್ಲಿ ಬೆಂಬಲ ನೀಡಬಹುದಾ?
ಈಗಾಗಲೇ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ನಮ್ಮ ಕಲಘಟಗಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಾಕಷ್ಟು ಫಂಡ್ಗಳನ್ನು ತಂದಾರ. ಕೋಟಿಗಟ್ಟಲೆ ನೀರಾವರಿ ಯೋಜನೆಗಳನ್ನು ಹಾಕ್ಯಾರ. ಬಾಂದಾರ್ಗಳು ಅಂದ್ರೆ ಸಮಸ್ಯೆ ನಿರಂತರ ಸಮಸ್ಯೆ ಪರಿಹಾರ ಆಗುವಂಥ ಯೋಜನೆಗಳನ್ನು ಹುಡುಕೊಂಡು ಬಂದು ಹಾಕುವಂಥ ಅಗದಿ ವ ನಿಶ್ ನಿಷ್ಠುರತನದಿಂದ ಕೆಲಸ ಮಾಡ್ತಾರೆ ಅವರು. ಅವರು ನಮ್ಮ ಬೆನ್ನಿಂದ ಮತ್ತು ಪಂಚ್ ಗ್ಯಾರಂಟಿ ಏನಂದ್ರಲ್ಲ ಈಗ ನೀವು, ಪಂಚ್ ಗ್ಯಾರಂಟಿನ ನಮ್ಮನ್ನ ಎತ್ತಿ ಹಿಡಿಲಾಕ ಕಾರಣ ಅನ್ನುವಂಥ ಒಂದು ವಾತಾವರಣ ಇದೆ. ಯಾಕಂದ್ರೆ ಮ್ಯಾಲ ಮಟ್ಟದ ಜನಕ್ಕಿಂತ ತಳಮಟ್ಟದ ಹಾಗೂ ಮಧ್ಯಮದ ಮಟ್ಟದವರೆಗೂ ಈ ಪಂಚ ಗ್ಯಾರಂಟಿಗಳಿಂದ ಆರ್ಥಿಕತೆಯಿಂದ ಸ ಪ್ರಬಲರಾಗ್ಯಾರ ಜನ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪಂಚ ಗ್ಯಾರಂಟಿ ನಮ್ಮನ್ನ ಕೈ ಹಿಡಿತೈತಿ. ಮತ್ತು ಮುಂದೆ ಬರುವಂಥ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮುಂದಿನ ಎಮ್ ಎಲ್ ಎ ಚುನಾವಣೆಯೂ ಮತ್ತೂ ಒಂದು ಸಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಕೈತಿ. ಯಾಕಂದ್ರೆ ಆ ಪಂಚ ಗ್ಯಾರಂಟಿನ ಮೂಲ ಕಾರಣ. ಇದ್ರ ಜೊತೆಗೆ ಬಿ ಜೆ ಪಿಯವರು ಏನು ಮಾಡ್ಲಂಥ ಕೆಲಸನ, ಸಾಮಾನ್ಯರಿಗೆ ಅನುಕೂಲ ಆಗುವಂಥ ಕೆಲಸನ ಪಕ್ಷಾತೀತ ಜಾತ್ಯತೀತವಾಗಿ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಅವ್ರಿಗೆ ಅಸಮಾಧಾನ ಐತಿ. ಮುಂದಿನೂ ನಾವು ಬರಂಗಿಲ್ಲ ಅನ್ನೋದಕ್ಕೆ ಒಂದು ಮನಸ್ಸು ಇದು ಮಾಡಿಕೊಂಡು ಇಂಥ ಹೇಳಿಕೆ ಟೀಕೆಗಳನ್ನು ಮಾಡ್ತಾರೆ. ಅದು ಸಮರ್ಪವಾದ ಅವರು ಮಾತಾಡುವಂಥ ಪರಿಸ್ಥಿತಿ ಒಳಗೆ ಬಿ ಜೆ ಪಿ ಅವರು ಇಲ್ಲ. ಅವ್ರು ಹೆಂಗಿದ್ರು ಸೋಲ್ತೇವಿ ಅನ್ನೋ ಒಂದು ಮನಸ್ಥಿತಿಗೆ ಬಿ ಜೆ ಪಿಯವರು ಬಂದಿದ್ದಾರೆ.
ಸರಿ, ಈ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಯಿಂದ ಡೆವಲಪ್ಮೆಂಟ್ಗೆ ಕುಂಠಿತವಾಗ್ತಾ ಇದೆ, ನೋಡದಂತೆ ನಡೆದುಕೊಳ್ತಾ ಇಲ್ಲ ರಾಜ್ಯ ಸರ್ಕಾರ ಅಂಥೇಳಿ ಬಿ ಜೆ ಪಿಯವರು ಪ್ರತಿಭಟನೆಗಳನ್ನು ಮಾಡ್ತಾ ಇದೆ ಮೊದಲನೇದು. ಎರಡನೇದು, ಮೊನ್ನೆ ಕೂಡ ನಡೆದಿರ್ತಕ್ಕಂಥ ಗಿರ್ನಿಚಾಳ ಮೈದಾನದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಬೆಲೆ ಏರಿಕೆ ವಿರುದ್ಧ ನೀವು ಪ್ರತಿಭಟನೆಗಳನ್ನು ನೀವು ಮಾಡಿದ್ರಿ.
ಹೌದು.
ಇದರಲ್ಲಿ ರಾಜ್ಯಕ್ಕೆ ಯಾರ ಯಾವ ರಾಜ್ಯ ಸರ್ಕಾರದ ಅತಿ ಹೆಚ್ಚು ಹೊರೆ ಬೀ ಕೇಂದ್ರ ಸರ್ಕಾರದ ಹೊರೆಗಳನ್ನು ಈ ರಾಜ್ಯ ಮೇಲೆ ಬೀಳ್ತಾ ಇದೆ?
ಕೇಂದ್ರ ಸರ್ಕಾರದ ಯೋಜನೆಗಳು ಏನು ನಮ್ಮ ಕರ್ನಾಟಕ ಸರ್ಕಾರದಿಂದ ಜಿ ಎಸ್ ಟಿ ಇರ್ಬೋದು, ಈ ಟ್ಯಾಕ್ಸ್ ಇವೆಲ್ಲ ಕೇಂದ್ರ ಸರ್ಕಾರಕ್ಕೆ ಜಮಾ ಏನು ಆಕ್ಕವಲ್ರಿ, ಅದನ್ನು ರಿಫಂಡ್ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕೊಟ್ರೆ ಇನ್ನೂ ಅಭಿವೃದ್ಧಿ ಪಡ್ಸೋಕೆ ಅನುಕೂಲ ಆಗುತ್ತೆ. ಅವರು ತಾರತಮ್ಯ ಮಲತಾಯಿ ಧೋರಣೆ ಕೇಂದ್ರ ಸರ್ಕಾರದವ್ರು ಮಾಡಿ ಅದನ್ನು ಫಂಡ್ ಕೊಡ್ತಾಯಿಲ್ಲ. ಆದ್ರೆ ನಮ್ಮ ಕಡೆಯಿಂದ ಜಿ ಎಸ್ ಟಿ ಕಟ್ಸ್ಕೊಳ್ಳೋದು ಬಿಡೋಂಗಿಲ್ಲ.
ಹ್ಮ್.
ಮತ್ತು ಕೆಲವೊಂದು ಪೆಟ್ರೋಲ್ ಡೀಸೆಲ್ ಇರ್ಬೋದು ಅಂತ ಹೆಚ್ಚಿನ ಟ್ಯಾಕ್ಸ್ ಹೋಗೋದು ಕೇಂದ್ರ ಸರ್ಕಾರಕ್ಕೆ ಜಾಸ್ತಿ ಹೋಗುತ್ತೆ. ಇದು ರೈತರ ಮೇಲೆ ಹೊರೆ ಬೀಳುವಂಥ ಕೆಲಸ ಕೇಂದ್ರ ಸರ್ಕಾರದವರು ಮಾಡ್ಯಾರ. ಆಮೇಲೆ ಬೆಂಬಲ ಬೆಲೆ ಕೊಡಬೇಕು, ಏನಾರ ರೈತರಿಗೆ ಅನುಕೂಲ ಮಾಡ್ಬೇಕಂತ ಕರ್ನಾಟಕ ಸರ್ಕಾರದವರು ನಾವು ಇಷ್ಟು ಪರ್ಸೆಂಟೇಜ್ ಕೊಡ್ತೀವಿ, ನೀವು ಇಷ್ಟು ಪರ್ಸೆಂಟೇಜ್ ಕೊಡ್ರಿ, ರೈತರಿಗೆ ಅನುಕೂಲ ಆಕತಿ ಅಂತೇಳಿ ಅವ್ರಿಗೆ ಮನವಿ ಮಾಡಿದರು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮನವಿ ಮಾಡಿ ಪತ್ರ ಕೊಟ್ಟರು. ಕೇಂದ್ರ ಸರ್ಕಾರದವರು ಹೊಳ್ಳಿ ನೋಡ್ತಾ ಇಲ್ಲ, ಅವರು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕದ ರೈತರಿಗೆ, ಮಧ್ಯಮದ ವರ್ಗದವ್ರಿಗೆ, ಬಡವರಿಗೆ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಕತಿ ಅಂತೇಳಿ ನಾ ಈ ವೇದಿಕೆ ಮುಖಾಂತರ ಹೇಳ್ತೇನೆ.
ಸರಿ, ಹಾಗಾದರೆ ಅವರು ಮಾಡ್ತಾ ಇರುವಂಥ ಆರೋಪ ಸರಿ ಇದೆಯಾ ತಪ್ಪಾಗಿದೆಯಾ? ಡೆವಲಪ್ಮೆಂಟಿಗೆ ರಾಜ್ಯ ಸರ್ಕಾರದಿಂದಾನೇ ಕುಂಠಿತವಾಗ್ತಾ ಇದೆ, ಈ ಐದು ಗ್ಯಾರಂಟಿನೇ ಡೆವಲಪ್ಮೆಂಟಿಗೆ ಅಡಗಾಲಿದೆ ಅಂತ ಹೇಳ್ತಾ ಇದ್ದಾರೆ.
ಡೆವಲ ಅಲ್ಲ, ಕೆ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿ ಕೆಲಸಗಳು ಯಾವ ಕುಂಠಿತವಾಗಿಲ್ಲ. ಈ ಎಕ್ಸಾಂಪಲ್ ಬೇರೆ ಕ್ಷೇತ್ರದ ಮಾತಾಡೋದು ಬೇಡ, ನಮ್ಮ ಕ್ಷೇತ್ರದ ತೊಗೊಳನ್ರಿ. ಯಾವ ಅಭಿವೃದ್ಧಿ ಕೆಲಸ ನಿಂತಿಲ್ಲ, ನಿರಂತರವಾಗಿ ಕೆಲಸ ಕಾರ್ಯಗಳು ನಡ್ತಾ ನಡೀತಾ ಹೊಂಟಾವು.
ಹ್ಞೂ
ಆಮೇಲೆ ಪಂಚ್ ಗ್ಯಾರಂಟಿನೂ ಕೊಡ್ತಾ ಹೊಂಟಾರ. ಮತ್ತು ಎಲ್ಲಿ ಕುಂಠಿತಗೊಂಡೈತೆ ಅಂತೀರಿ ನೀವು?
ಅಲ್ಲ, ಯಾಕಂದರೆ ಕೆಲವೊಂದಿಷ್ಟು ವಿಚಾರದಿಂದ ಈ ಹಳ್ಳಿ ಭಾಗದಲ್ಲಿ ಬರ್ತಾ ಇರುವಂಥ ರಸ್ತೆ ಕಾಮಗಾರಿಗಳನ್ನಾಗಿರಲಿ, ಈ ಕಡೆಯಿಂದ ಕಲಗಡಿಗೆಯಿಂದ ವಾಯ ತಡಸೋಗುವಂಥ ರಸ್ತೆಗಳನ್ನಾಗಿರಲಿ, ಈ ಕಡೆಯಿಂದ ಗಂಜಿಗಿಟ್ಟಿ ಮೇಲೆ ಹೋಗುವಂಥ ಹೊರರ ವಾರ್ ಮಾರ್ಗವಾಗಿ ರಸ್ತೆಗಳನ್ನಾಗಿರಲಿ, ಈ ಕಡೆಯಿಂದ ಸಾತು ಸೈದು ಹೋಗುವಂಥ ರಸ್ತೆಗಳನ್ನಾಗಿರಲಿ, ಡುಮ್ಗೋಳಿ ರಸ್ತೆಗಳನ್ನಾಗಿರಲಿ, ಒಳ ರಸ್ತೆಗಳನ್ನು ಏನಿದಾವೆ, ಮೇನ್ ರೋಡಿಗೆ ಮೇಲ್ನೋಟಕ್ಕೆ ಕಾಣುವಂಥ ವಾಯ ರಸ್ತೆ, ಈ ಕಡೆಯಿಂದ ಹಳ್ಯಾಳ ಭಾಗದ ರಸ್ತೆಗಳನ್ನಾಗಿರಲಿ, ಇದು ಮೇಲ್ನೋಟಕ್ಕೆ ಕಾಣುವಂಥ ನೇರವಾದಂಥ ರಸ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಕಲಗಡಿಗಿಂದ ಯಲ್ಲಾಪುರ ಕಲಗಡಿಯಿಂದ ಯಲ್ಲಾಪುರ ಹೋಗುವಂಥ ಬೈಪಾಸ್, ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಯಲ್ಲಿ ಬರುವಂಥದ್ದು.
ಹ್ಞೂ
ಆಮೇಲೆ ಈ ಕಡೆಯಿಂದ ಕಲಗಡಿಗಿಂದ ಮುಂಡಗೋಡು ಹೋಗುವಂಥ ದಾರಿ, ಈ ಮೇನ್ ರೋಡ್ ಯಾವಿದಾವೆ ಅದು ಕಾಣ್ತಾ ಇದೆ. ಒಳದಾರಿಗಳನ್ನಾಗಿರಲಿ
ಒಳದಾರಿಗಳನ್ನು ಈಗ ಆಲ್ರೆಡಿ ನೀವೇನು ಕಾಮಗಾರಿಗಳ ಹೆಸರು ಹೇಳಿದ್ರಲ್ಲ, ಇವು ಆಲ್ರೆಡಿ ಕೆಲಸ ಪ್ರಾರಂಭ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ಯಾವು.
ಹ್ಞೂ ಪ್ರಾರಂಭ
ಕೆಲವು ಕೆಲವೊಂದು ಕಾಮಗಾರಿಗಳು ಗುತ್ತಿ ಟೆಂಡ್ರ್ ಆಧಾರದ ಮೇಲೆ ಪ್ರೊಸೆಸ್ನ್ಯಾಗ ಅದಾವು, ಶೀಘ್ರದಾಗ ಮುಗಿ ಪ್ರಾರಂಭ ಆಗ್ತಾವು.
ಎಸ್ ಅಂದರೆ ಇದೇ ಅವರಿಗೆ ತಿರುಗೇಟಿನ ಅಸ್ತ್ರ.
ಹಾಂ, ಹೌದು ಹೌದು.
ಎಸ್, ಓಕೆ, ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ ಇನ್ನೊಂದು ವಿಷಯಗಳನ್ನು ಈ ಕ್ಷೇತ್ರದಿಂದ ಕೇಳಿಪಡ್ತಾ ಇದೆ. ಇದು ಮತದಾರಕ್ಕೂ ಮಾತಾಡ್ ಮಾತನಾಡ್ತಾ ಇದ್ದಾರೆ ಮತ್ತು ಬಿ ಜೆ ಪಿಯವರು ಕೂಡ ಮಾತನಾಡ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ಸಿನ ಕೆಲವೊಂದಿಷ್ಟು ಮುಖಂಡರು ಕೂಡ ಮಾತನಾಡ್ತಾ ಇದ್ದಾರೆ. ಶಾಸಕರು ಲಾಸ್ಟ್ ಟೈಮ್ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಶಾಸಕರಿದ್ದರು ಸಂತೋಷ್ ಲಾಡ್ ಅವರು, ಮತ್ತು ಸಚಿವರು ಕೂಡ ಆಗಿದ್ದರು. ಆವಾಗ ಶಾಸಕರ ಕೈಗೆ ಸಿಗ್ತಾ ಇಲ್ಲ ಅಂತೇಳಿ ಕಾಣೆಯಾಗಿದ್ದಾರೆ ಅಂತೇಳಿ ಕಲಘಟಗಿ ಠಾಣೆಯಲ್ಲಿ ದೂರನ್ನು ನೀಡಿದರು. ಅದೇ ಪರಿಸ್ಥಿತಿ ಈ ಬಾರಿ ಕಲಘಟಗಿ ಮತ್ತೆ ಹೊಳ್ಳಿ ಇಪ್ಪತ್ತ್ಮೂರರಲ್ಲಿ ಬರ್ತಾ ಇದೆ ಅಂತೇಳಿ ಮಾತನಾಡ್ತಾ ಇದ್ದಾರೆ.
ಹ್ಞೂ ಇಲ್ಲ, ಸಾಹೇಬರು ಒಂದು ವಾರ ಆಮೇಲೆ ಹದಿನೈದು ದಿವ್ಸಕ್ಕೆ ಒಂದು ಸಲ ಕ್ಷೇತ್ರದಾಗ ನಿರಂತರ ಕೆಲಸ ಕಾರ್ಯಗಳನ್ನು ಅವ್ರು ಮಾಡ್ತಾಯಿದ್ದಾರೆ ಲಾಡ್ ಸಾಹೇಬರು. ಆಮೇಲೆ ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ ಅವರು ನಮ್ಮ ಕರ್ ಧಾರವಾಡ ಉಸ್ತುವಾರಿ ಜೊತೆಗೆ ಕರ್ನಾಟಕದ ಒಬ್ಬ ಮಂತ್ರಿಗಳವರು. ನಿರಂತರ ಕೆಲಸ ಕಾರ್ಯಗಳು ಇರೋದ್ರಿಂದ ಅವರು ಇಡೀ ಕರ್ನಾಟಕ ಸಂಬಂಧಪಟ್ಟಂಥ ಒಬ್ಬರು ಮಂತ್ರಿಗಳು. ಅದು ಆರೋಪ ಬಿ ಜೆ ಪಿಯವರು ಮಾಡಿದ್ರು ಮಾಡ್ಬೋದು, ಆದ್ರೆ ಅದು ಸತ್ಯಕ್ಕೆ ದೂರವಾದ ವಿಷಯ. ಅವರು ಶನಿವಾರ ರವಿವಾರ ಎರಡು ದಿವಸ ಮಾತ್ರ ನಮ್ಮ ಕ್ಷೇತ್ರಕ್ಕೆ ಪ್ರತಿ ವಾರನೂ ಬಂದು ಒಂದಿಲ್ಲ ಒಂದು ಹಳ್ಳಿಗೆ ಬಂದು ಭೇಟಿಯಾಗಿ ಹೋಗ್ತಾರೆ. ಆಮೇಲೆ ಅವರು ಪ್ರತಿ ಗ್ರಾಮ ಪಂಚಾಯತಿಗೂ ಒಂದೊಂದು ಸಲ ಜನಸಂಪರ್ಕ ಸಭೆ ಮಾಡ್ತಾರೆ ವರ್ಷಕ್ಕೆ ಒಂದು ಸಲ.
ಹ್ಞೂ
ಅದಕ್ಕೆ ನಿರಂತರ ಸಂಪರ್ಕದಾಗ ಜನರ ಸಂಪರ್ಕದಾಗ ಅದಾರ ಅವರು. ನಾಲ್ಕೈದು ಪಿ ಎಗಳನ್ನು ಇಟ್ಟಾರ ಜೆಡ್ ಪಿ ವೈಸು, ಮತ್ತು ನಮ್ಮಂಥ ಲೀಡ್ರುಗಳು ಬಳಕೆ ಮಾಡ್ಕೊತಾರೆ. ಇಂಥ ಊರಾಗ ಇಂಥ ಕೆಲಸ ಆಗ್ಬೇಕು, ಇಂಥ ಹಳ್ಳ್ಯಾಗ ಹಿಂಗೆ ಕೆಲಸ ಆಗ್ಬೇಕಂದ್ರೆ ಆಗಿಂದಾಗ ಶೀಘ್ರದಲ್ಲೇ ಕೆಲಸ ಕಾರ್ಯಗಳಂತ ಮಾಡುವಂಥ ಸಾಹೇಬರು. ಆಮೇಲೆ ಅವ್ರ ಕೆಲಸ ಕಾರ್ಯಗಳನ್ನು ನೀವು ನೋಡಿರಿ ನೋಡೀರಿ, ಮಾಧ್ಯಮದವ್ರಿಗೆ ಗೊತ್ತಿದೆ.
ಹ್ಞೂ
ಮತ್ತು ಇದ್ರ ಜೊತೆಗೆ ನಮ್ಮ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರ ಹೆಂಗೈತೆ ಅಂದ್ರೆ ಮಲ್ನಾಡು ಸೆರೆಗೂ ಆಮೇಲೆ ಅರಣ್ಯ ಹ ಒತ್ತಿಕೊಂಡಂಥ ನಮ್ಮ ಜಿಲ್ಲಾ ಪಂಚಾಯತ್ ಹತ್ತಿರ ಇದೆ.
ಅರಣ್ಯ ಭಾಗಕ್ಕೆ ಹತ್ತಿರ ಇದೆ ಅಂತಕ್ಕಂಥ. ಹಾಂ
ರೈತರಿಗೆ ಒಂದು ದೊಡ್ಡ ಸಮಸ್ಯೆ ಏನಂತಂದ್ರೆ ಪ್ರಾಣಿಗಳ ಕಾಟ ಭಾಳಷ್ಟು ಇದೆ. ಅದು ಇದು ನಿರಂತರ ಅಂದ್ರೆ ಶಾಶ್ವತವಾಗಿ ಪರಿಹಾರ ಆಗುವಂಥ ಕೆಲಸ ಕಾರ್ಯ ಆಗ್ಬೇಕು. ಅದು ಒಂದು ನಂದು ಅಜೆಂಡಾ ಇದೆ. ಇದರ ಜೊತೆಗೆ ನಾನು ದ ಧಾರವಾಡ ಜಿಲ್ಲೆಯಲ್ಲಿ ಮಾದರಿ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರ ಮಾಡುವಂಥ ಒಂದು ಕನಸು ಕಂಡನಿ. ಅದು ಅವಕಾಶ ಕೊಟ್ಟರೆ ನಾನು ಅದನ್ನು ಮಾಡಿ ತೀರ್ತೇನೆ ಅಂತೇಳಿ ನಾನು ನಿಮ್ಗೆ ಮ
ಸರಿ, ಮೊನ್ನೆ ಕೂಡ ನಾವು ಜ ದೇವಿಕೊಪ್ಪ ಗ್ರಾಮಕ್ಕೆ ಮತ್ತು ದೇವಿಕೊಪ್ಪದಲ್ಲಿ ಇದ್ದಿರತಕ್ಕಂಥ ಜಿಲ್ಲಾ ಪಂಚಾಯತಿ ಸರಿ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಭಾವಕಾರನ್ನ ಭೇಟಿ ಮಾಡಿದ್ದೀವಿ. ಗ್ಯಾರಂಟಿ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ.
ಹೌದು.
ಆ ಕಮಿಟಿ ಲೆಕ್ಕಾಚಾರ ಫಲಾನುಭವಿದಾರರಿಗೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಜಿಲ್ಲಾ ಉಪಾಧ್ಯಕ್ಷರೇ?
ಹ್ಞೂ
ನಿಮ್ಮ ನಿಮ್ಮ ಗಮನ ಆ ಕಮಿಟಿ ಮೇಲೆ ಯಾವ ರೀತಿ ಇದೆ?
ಏನಿದೆ ಅಂದರೆ ಈ ಕಮಿಟಿ ಆಗೋಕ್ಕಿಂತ ಮೊದಲು ಜನ ಏನು ಮಾಡ್ತಿದ್ರಿ, ಬ್ಲಾಕ್ ಅಧ್ಯಕ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ, ಆಮೇಲೆ ನಮ್ಮನ್ನು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರನ್ನ, ಇಂಥ ದೊಡ್ಡ ದೊಡ್ಡ ಲೀಡ್ರುಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ದುಡ್ಡು ಬಂದಿಲ್ಲ, ಯಾಕೆ ಬಂದಿಲ್ಲ, ಏನು ಹೀಗೆಲ್ಲ ಮಾಡ್ತಿದ್ರು.
ಹ್ಞೂ ಹ್ಞೂ
ಈಗ ಪಂಚ್ ಗ್ಯಾರಂಟಿ ಮಾಡೋದ್ರಿಂದ ಮಾಡಿದ್ರಿಂದ ನೂರಕ್ಕೆ ನೂರಷ್ಟು ಯೋಜನೆ ಸಮರ್ಪಕವಾಗಿ ಫಲಾನುಭವಿಗೆ ಮುಟ್ಟುವಂಥ ಕೆಲಸ ಆಗಿದೆ. ಅದರ ಜೊತೆಗೆ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಲೋಪದೋಷಗಳಿಂದ ಆಗಿದ್ದು ಅವನ್ನು ಸರಿ ಮಾಡುವಂಥ ಪರಿಸ್ಥಿತಿ ಈಗಾಗಲೇ ಪಂಚ್ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಪ್ರತಿ ಹಳ್ಳಿಯೊಳಗೂ ಒಂದು ಎರಡು ಉಳ್ದಾವಂದರೂ ಅವನು ಮಾಡಿ ಕೊಡುವಂಥ ಕೆಲಸನ ಆಗಿಂದಾಗ ತರಿಸಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮಾಡುವಂಥ ಕೆಲಸ ಮಾಡ್ಯಾರ. ಅದು ಪಂಚ್ ಗ್ಯಾರಂಟಿ ಸಮರ್ಪಕವಾಗಿ ಬಳಕೆ ಆಗಾಕ ಈ ಸಮಿತಿ ಮಾಡಿದ್ದು ಒಳ್ಳೆಯದಾಗೈತೆ.
ಓಕೆ, ನನ್ನ ಕೊನೆ ಪ್ರಶ್ನೆ,
ಹ್ಞೂ
ನಡುವಿನ ಮನೆಯವರು ಒಂದು ವೇಳೆ ಈ ಕ್ಷೇತ್ರದ ಜಡಪಿ ಆಕಾಂಕ್ಷೆ ಅನ್ನೋದಕ್ಕಿಂತ ಅಭ್ಯರ್ಥಿಯಾಗಿ ಹೊರಹೊಮ್ಮಿದರೆ, ನಿಮ್ಮ ಕೆಟಗರಿ ಬಂದು ನಿಮ್ಮ ಶಾಸಕರು ನಿಮಗೆ ಕೈ ಬಲಪಡಿಸಿದ್ರೆ, ಆಯ್ತಪ್ಪ ನಾನು ಇದೇನೇ ನೀವು ಸ್ಪರ್ಧೆ ಮಾಡುವಂತ ನಿಮಗೊಂದು ಬಿ ಫಾರ್ಮ್ ಕೊಟ್ಟರೆ, ಆ ಸಂದರ್ಭ, ಆ ಯೋಚನೆ, ಜಡಪಿಯ ಕನಸು ನನಸುಗಳನ್ನು ಯಾವ ರೀತಿ ತಗೊಂಡು ಹೋಗಬಹುದು?
ಹ್ಞೂ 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 ನನಗೆ ಬಿ ಫಾರ್ಮ್ ಕೊಟ್ಟಿದ್ದಾದ್ರೆ ಗೆಲುವು ಮಾತ್ರ ಖಚಿತ, ಖಂಡಿತ. ಯಾಕೆ ನಾ
ಹೇಗೆ ಸಾ ಹೇಗೆ ಇಷ್ಟು ಕಾನ್ಫಿಡೆಂಟ್ ಹೇಗೆ ನಿಮಗೆ ಗೆಲು?
ಇಷ್ಟು ಕಾನ್ಫಿಡೆನ್ಸ್ ಹೇಗೆ ಇದೆ ಅಂತಂದ್ರೆ, ಪಂಚ್ ಗ್ಯಾರಂಟಿಯಿಂದ ನಮ್ಗೆ ಫಾರ್ಟಿ ಪರ್ಸೆಂಟ್ ಮತದಾರರ ಒಲವು ಇದೆ.
ಹ್ಞೂ
ಆಮೇಲೆ ಮಾನ್ಯ ಸಾಹೇಬರು ಅವ್ರ ಕೆಲಸ ಕಾರ್ಯಗಳನ್ನು ಅದು ಹೆಚ್ ಅದು ನಮ್ಮ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಪ್ರತಿ ಚುನಾವಣೆಯಲ್ಲಿ ಸಂತೋಷ್ ಲಾಡ್ ಸಾಹೇಬರಿಗೆ ಅತಿ ಹೆಚ್ಚು ಮತ ಕೊಟ್ಟಂಥ ಮತಕ್ಷೇತ್ರ ಯಾವುದಾದ್ರು ಇದ್ದರೆ ನಾನು ದೇವಿಕೊಪ್ಪ ಮತಕ್ಷೇತ್ರ ಅಂತ ಹೆಮ್ಮೆಯಿಂದ ಹೇಳ್ತೇನೆ. ಅದ್ರ ಅದು ಒಂದು ನನಗೆ ನಮ್ಮ ಕೈ ಬಲಪಡಿಸುವಂಥ ವಿಚಾರ ಪಂಚ್ ಗ್ಯಾರಂಟಿ ಸಂತೋಷ್ ಲಾಡ್ ಸಾಹೇಬರು. ಅದ್ರ ಜೊತೆಗೆ ನಾವು ಸಂಪರ್ಕ ವೈಯಕ್ತಿಕವಾಗಿ ನಮ್ಮ ಕಾರ್ಯಕರ್ತರ ಜೊತೆ ಯಾ ನಿರಂತರ ಸಂಪರ್ಕ ಏನು ಇಟ್ಕೊಂಡೇವಿ ಅದು ನಮ್ಮ ಗೆಲುವಿಗೆ ಕಾರಣ ಆಕತಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೇನೆ.
ಓಕೆ, thank you. ನನ್ನ ಕೊನೆಯದಾಗಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮತ್ತು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರದಿಂದ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮುಕ್ಕಲ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿ ಮತ್ತು ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾಗಿ, ದೇವಿಕೊಪ್ಪ ಜಡಪಿಯ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಪಕ್ಷದ ಮುಖಂಡರು ಮತ್ತು ಪಕ್ಷದ ಶಾಸಕರು ಮತ್ತು ನಮ್ಮ ಮತದಾರರ ಆಸೆಯ ಮೇರೆಗೆ ತಾವು ಆಕಾಂಕ್ಷಿಯಾಗಿ ಕೊನೆಯದಾಗಿ ಒಂದು ಸಂದೇಶ ಕೊಡೋದಾದರೆ ನಿಮ್ಮ ಕ್ಷೇತ್ರ ಜನತೆಗೆ ನೀವು ಆಕಾಂಕ್ಷಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ದೇವಿಕೊಪ್ಪದ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೆದಂಥ ಕಾಂಗ್ರೆಸ್ ಮುಖಂಡರೇ, ಕಾಂಗ್ರೆಸ್ ಕಾರ್ಯಕರ್ತರೇ ಹಾಗೂ ಎಲ್ಲ ಮತದಾರ ಬಂಧುಗಳಿಗೆ ನಾನು ಮನವಿ ಮಾಡಿಕೊಳ್ಳುವುದೇನಂತಂದ್ರೆ, ಸಂತೋಷ್ ಲಾಡ್ ಸಾಹೇಬರ ಕೈ ಬಲಪಡಿಸೋದ್ರ ಜೊತೆಗೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸೋ ಜೊತೆಗೆ ನಿಮ್ಮ ಸಮಸ್ಯೆಗಳ ಜೊತೆ ನಾನು ನಿರಂತರ ನಿಮ್ಮ ಜೊತೆ ಇದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ, ನಾನು ಈಗಾಗಲೇ ಹೇಳಿದ್ದೇನೆ, ಜಿಲ್ಲಾ ಪಂಚಾಯತಿ ಮತಕ್ಷೇತ್ರನ ಮಾದರಿ ಮತಕ್ಷೇತ್ರವನ್ನಾಗಿ ಮಾಡುವಂಥ ಕೆಲಸನ ನಿಮ್ಮ ಮನೆ ಮಗನಾಗಿ ನಾನು ಕೆಲಸ ಮಾಡ್ತೇನೆ ಅಂತೇಳಿ ನಾನು ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದ ಮತದಾರ ಬಾಂಧವರಲ್ಲಿ ಮನವಿ ಮಾಡಿಕೊಳ್ತೇನೆ.
Thank you, ತುಂಬ ಧನ್ಯವಾದಗಳು ಲಿಂಗರೆಡ್ಡಿ ನಡುವಿನ ಮನೆಯವರೇ.
ನಿಮ್ಮ ವಿಶ್ವಾಸ, ನಿಮ್ಮ ಯೋಚನೆ, ನಿಮ್ಮ ಆಲೋಚನೆ, ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ಧೈರ್ಯ ಮತ್ತು ನೀವು ಪಕ್ಷಕ್ಕಾಗಿ ಇಟ್ಟಿರ್ತಕ್ಕಂಥ ಚಿರಋಣಿಗಳನ್ನು ಮತ್ತು ಪಕ್ಷಕ್ಕಾಗಿ ಕೊಟ್ಟಿರ್ತಕ್ಕಂಥ ಸಮಯವನ್ನು ಪಕ್ಷ ಈಗ ನನಗೆ ಒಂದು ಏನಾದರೂ ಒಂದು ಅವಕಾಶ ಮಾಡಿ ಕೊಡಬೇಕಂತೇಳಿ ದುಡಿದಿದ್ದನ್ನೇ ನನಗೆ ಪಗಾರ ಕೊಡಲಿ ಅನ್ನುವಂಥ ವಿಶ್ವಾಸ ಮತ್ತು ಯೋಚನೆಯನ್ನು ಇಟ್ಕೊಂಡಿದ್ದಕ್ಕೆ ಮತ್ತು ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಅಲ್ಲ, ಧಾರವಾಡ ಜಿಲ್ಲೆಯಲ್ಲಿ ಮಾದರಿಯ ಕ್ಷೇತ್ರನಾಗಿ ಮಾಡುವುದೇ ನನ್ನ ಕನಸು, ನನ್ನ ನನಸು ಅನ್ನೋದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ.
ಹೌದು
ಇಷ್ಟೊತ್ತಿನವರೆಗೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ, ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.